ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಕಾಂಕ್ಷಿಗಳೇ, ನಿಮಗಿಂದು ನಾನು ತಂದಿರುವಂಥ ಚರ್ಚಾ ವಿಷಯವಸ್ತು ಭಾರತದ ಶಾಸ್ತ್ರೀಯ ನೃತ್ಯಗಳು. ಪರೀಕ್ಷೆಗೆ ಹೇಗೆ ಎಂದರಾಗೆ ಎಲ್ಲೆಂದರಲ್ಲಿ ಕೇಳ್ತಾರೆ, ಒಮ್ಮೆ ನೋಡಿಕೊಂಡಿದ್ರೆ ಚೆನ್ನ ಅಂಥೇಳಿ ನಾನು ಮಾಹಿತಿಯನ್ನು ಸಂಗ್ರಹಿಸ್ಕೊಂಡು ನಿಮಗಾಗಿ ತಂದಿರ್ತೇನೆ. ನೋಡ್ಕೊಂಡು ಬರುವ. ಸತ್ತಾರಿಯ. ಸತ್ತಾರಿಯ ಅನ್ನೋದು ಅಸ್ಸಾಂನ ಸಾಂಪ್ರದಾಯಿಕ ನೃತ್ಯ ನಾಟಕ. 2000ದಲ್ಲಿ ಸಂಗೀತ ನಾಟಕ ಅಕಾಡೆಮಿಯಿಂದ ಶಾಸ್ತ್ರೀಯ ನೃತ್ಯ ಎಂದು ಪರಿಗಣಿಸಲಾಯಿತು. ಇದು ವೈಷ್ಣವ ಧರ್ಮದಿಂದ ಪ್ರಭಾವಿತವಾಗಿದೆ. 15ನೇ ಶತಮಾನದಲ್ಲಿ ಶಂಕರದೇವನಿಂದ ಈ ನೃತ್ಯ ಬೆಳಕಿಗೆ ಬಂದಿತು ಎಂದು ತಿಳಿದು ಬಂದಿದೆ. ಗುರು ಇಂದಿರಾ, ಪಿ ಪಿ ಬೋರಾ, ದಿವಂಗರ್ ಪ್ರದೀಪ ಚಾಲಿಹಾ, ಜತಿನ್ ಗೋಸ್ವಾಮಿ, ಅನಿಲ್ ಶರ್ಮಾ ಈ ನೃತ್ಯದ ಕಲಾವಿದರಾಗಿದ್ದಾರೆ. ಮಣಿಪುರಿ. ಮಣಿಪುರಿ ನೃತ್ಯ ಪ್ರಕಾರದ ಮೂಲ ಮಣಿಪುರ ರಾಜ್ಯ. ಇದನ್ನು ಜೋಗೈ ನೃತ್ಯ ಎನ್ನುವರು. ಈ ನೃತ್ಯವನ್ನು ತಾಂಡವ ಮತ್ತು ಲಾಸ್ಯ ಎಂದು ವರ್ಗೀಕರಿಸಲಾಗಿದೆ. ತಾಂಡವ ನೃತ್ಯವು ಮಣಿಪುರಿ ನೃತ್ಯದಲ್ಲಿ ಶಿವ ಕೃಷ್ಣನಿಗೆ ಸಂಬಂಧಿಸಿದೆ. ಲಾಸ್ಯ ಕೃಷ್ಣ ರಾಧೆಯರ ಪ್ರೇಮ ಪ್ರಸಂಗದ ಕಥೆಗಳು. ಮಣಿಪುರಿ ನೃತ್ಯದಲ್ಲಿ ಮೂರು ಪ್ರಕಾರಗಳಿವೆ: ತಾಲ್ ರಸಕ್, ದಂಡ್ ರಸಕ್, ಮಂಡಲ್ ರಸಕ್. ತಾಲ್ ರಸಕ್ಕೆಂದರೆ ಚಪ್ಪಾಳೆ ಮಾಡುತ್ತಾ ನೃತ್ಯ ಮಾಡುವುದು. ದಂಡ್ ರಸಕ್ಕೆಂದರೆ ಕೋಲಾಟ ಪದಗಳು ಹೇಳುತ್ತಾ ನೃತ್ಯ ಮಾಡುವುದು. ಮಂಡಲ್ ರಸಕ್ಕೆಂದರೆ ಕೃಷ್ಣ ಮತ್ತು ಗೋಪಿಕಾ ಸ್ತ್ರೀಯರು ನೃತ್ಯ ಮಾಡುತ್ತಾರೆ. ಪ್ರಮುಖ ಕಲಾವಿದರು ಯಾರಂದರೆ ಗುರು ಬಿಪಿನ್ ಸಿನ್ಹಾ, ನಿರ್ಮಲಾ ಮೆಹ್ತಾ, ಸುನೀತಾ ಮೆಹ್ತಾ, ದರ್ಶನ್ ಜವೇರಿ. ಕಥಕ್ಕಳಿ ಇದು ಕೇರಳ ರಾಜ್ಯದ ಶಾಸ್ತ್ರೀಯ ನೃತ್ಯ. ಕಥಕ್ಕಳಿ ಎಂದರೆ ಕಥೆಯ ಮೂಲಕ ಕಲೆಯನ್ನು ಪ್ರದರ್ಶಿಸುವುದು. ಇದನ್ನು ಸಾಂಪ್ರದಾಯಿಕವಾಗಿ ಪುರುಷರ ಪ್ರಧಾನ ನೃತ್ಯವಾಗಿದೆ. ಕುಡಿಯಾಟ್ಟಂ, ಕೃಷ್ಣಾಟ್ಟಂ ನೃತ್ಯಗಳು ಕಂಡುಬರುತ್ತವೆ. ಇದು ಜಪಾನಿನ ನೋಹ್ ಮತ್ತು ಕಬುಕಿ ನೃತ್ಯ ಪ್ರಕಾರಗಳಿಂದ ಹೋಲಿಕೆ ಹೊಂದಿದೆ. ಮೋಹಿನಿಯಾಟ್ಟಂ ಕೇರಳದ ಮತ್ತೊಂದು ಸಾಂಪ್ರದಾಯಿಕ ನೃತ್ಯ. ಇದನ್ನು ಸಾಮಾನ್ಯವಾಗಿ ಮಹಿಳೆಯರು ಪ್ರದರ್ಶನ ನೀಡುವ ನೃತ್ಯ. ಮೋಹಿನಿ ಎಂಬ ಪದವು ಭಗವಾನ್ ವಿಷ್ಣುವಿನ ಮಹಿಳಾ ಅವತಾರ. ವಲ್ಲಥೋಲ್ ನಾರಾಯಣ ಮೆನನ್ ಕೇರಳದಲ್ಲಿ ಕಲಾಮಂಡಲಂ ಸ್ಥಾಪನೆಯ ಮೂಲಕ ಮೋಹಿನಿಯಾಟ್ಟಂ ಪುನರುಜ್ಜೀವನ ನೀಡಿದರು. ಇದರ ಪ್ರಮುಖ ಕಲಾವಿದರು ನಮ್ಮ ಭಾರತದಲ್ಲಿ ನೋಡಲಿಕ್ಕೆ ನಾವು ನೋಡಿದಾದರೆ ಮುಕುಂದರಾಜ್, ಕೃಷ್ಣ ಪಣಿಕರ್, ಥಂಕುಮಣಿ. ಒಡಿಸ್ಸಿ ನೃತ್ಯ ಪ್ರಕಾರ ಮಹಾರೆಗಳು ದೇವಾಲಯ ದೇವದಾಸಿಯರು, ಗೋಟಿಪುವ ಹುಡುಗರು. ಕೇಲುಚರಣ್ ಮಹಾಪಾತ್ರ, ಗಂಗಾಧರ ಪ್ರಧಾನ್, ಪಂಕಜ್ ಚರಣ್ ದಾಸ್ ಈ ನೃತ್ಯವನ್ನು ಪುನರುಜ್ಜೀವನಗೊಳಿಸಿದವರು. ಪ್ರಮುಖ ಕಲಾವಿದರು ಯಾರಪ್ಪ ಅಂದರೆ ಸಂಯುಕ್ತ ಪಾಣಿಗ್ರಾಹಿ, ಸೋನಲ್ ಮಾನ್ಸಿಂಗ್, ಕುಂಕುಮ್ ಮೊಹಂತಿ, ಸುಜಾತ ಮೋಹಪಾತ್ರ. ಕೂಚಿಪುಡಿ ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆಯ ಕೂಚಿಪುಡಿ ಎಂಬ ಹಳ್ಳಿಯಲ್ಲಿ ಹುಟ್ಟಿಕೊಂಡ ಒಂದು ನೃತ್ಯ ಪ್ರಕಾರ.
ವೈಷ್ಣವ ಸಂಪ್ರದಾಯದ ವಿಷ್ಣು, ಕೃಷ್ಣ, ರುಕ್ಮಿಣಿ, ಸತ್ಯಭಾಮ ಸಂಬಂಧಿಸಿದ ವಿಷಯಗಳು ಈ ನೃತ್ಯದ ಪ್ರಕಾರಗಳಾಗಿವೆ. ಇದರ ಒಂದು ವಿಶೇಷತೆ ಎಂದರೆ ತರಂಗ. ಇದರಲ್ಲಿ ನರ್ತಕಿ ಹಿತ್ತಾಳೆಯ ತಟ್ಟೆಯ ಮೇಲೆ ಪ್ರದರ್ಶನ ನೀಡುವುದು. ಪ್ರಮುಖ ಕಲಾವಿದರು ಯಾರಂದರೆ ಅಚ್ಚನ್ ಮಹಾರಾಜ್, ಶಂಭು ಮಹಾರಾಜ್, ಬಿರ್ಜು ಮಹಾರಾಜ್, ಗೋಪಿಕೃಷ್ಣ, ಪಂಡಿತ್ ರಾಜೇಂದ್ರ ಗಣಗಾಣಿ, ಸಿತಾರಾದೇವಿ, ಮಾಯಾರಾವ್, ಶೋನಾ ನಾರಾಯಣ್, ಮಾಂಡವಿ ಸಿಂಗ್. ಒಡಿಶಾ ರಾಜ್ಯದ ಪ್ರಮುಖ ಶಾಸ್ತ್ರೀಯ ನೃತ್ಯವಾಗಿದೆ. ಒಡಿಶಾದ ಶ್ರೀ ಜಗನ್ನಾಥ ದೇವಾಲಯದಲ್ಲಿ ಬೆಳೆದು ಬಂದ ನೃತ್ಯ ಪ್ರಕಾರ. ಈ ನೃತ್ಯವನ್ನು ಸಂಸ್ಕೃತ ನಾಟ್ಯಶಾಸ್ತ್ರದಲ್ಲಿ ಔದ್ರ ಮಾಗ್ಧಿ ಎಂದು ಕರೆಯಲಾಗಿದೆ. ಪುರಿ ಜಗನ್ನಾಥ ದೇವಾಲಯದಲ್ಲಿ ದೇವರ ಪೂಜೆಯ ಸಮಯದಲ್ಲಿ ನೃತ್ಯವನ್ನು ಪ್ರದರ್ಶಿಸಲಾಗುತ್ತಿತ್ತು. ಇದು ಲಾಸ್ಯ ಮತ್ತು ತಾಂಡವ ಸಂಯೋಜನೆಯನ್ನು ಹೊಂದಿದೆ. ಈ ನೃತ್ಯವು ನಾಲ್ಕು ಘರಾನ ಅಥವಾ ನೃತ್ಯ ಶಾಲೆಗಳಲ್ಲಿ ಬೆಳೆದು ಬಂದಿದೆ: ಜೈಪುರ್ ಘರಾನ, ಲಕ್ನೋ, ರಾಯ್ಗಢ, ಬನಾರಸ್ ಘರಾನ. ಕಥಕ್ ನೃತ್ಯದ ಪುನರುಜ್ಜೀವನ. ಮೊಘಲರ ಅವಧಿಯಲ್ಲಿ ಈ ನೃತ್ಯ ಪ್ರಕಾರವು ಹೆಚ್ಚು ಜನಪ್ರಿಯವಾಯಿತು. ಆದರೆ ನಂತರದ ದಿನಗಳಲ್ಲಿ ಇದರ ಮೌಲ್ಯವು ಕಡಿಮೆಯಾಯಿತು. ಈ ನೃತ್ಯಕ್ಕೆ ಠುಮ್ರಿಯ ಸೇರ್ಪಡೆಯಿಂದ ಕೆಲವು ಉತ್ತಮ ತಾಂತ್ರಿಕ ಬದಲಾವಣೆಗಳಾದವು. ನವಾಬ್ ವಾಜಿದ್ ಅಲಿ ಶಾ ಅವಧಿಯ ಕಥಕ್ನ ಸುವರ್ಣಯುಗ ಎಂದು ಕರೆಯುತ್ತಾರೆ. ರಾಯಗಢದ ರಾಜ ಚಕ್ರಧರ್ ಸಿಂಗ್ ರಾಯಗಢ ಘರಾನಕ್ಕೆ ಜನ್ಮ ನೀಡಿದರು. ಈ ನೃತ್ಯವು ಚೋಳರ ಕಾಲದಲ್ಲಿ ಬೆಳೆದು ಬಂದಿದ್ದು, ತಂಜಾವೂರಿನ ಬೃಹದೇಶ್ವರ ದೇವಾಲಯ ಇದರ ಕೇಂದ್ರವಾಗಿತ್ತು ಕ್ರಿಸ್ತಶಕ 1000ರಲ್ಲಿ. ಆಧುನಿಕ ಕಾಲದಲ್ಲಿ ಈ ನೃತ್ಯಕ್ಕೆ ಪುನರುಜ್ಜೀವನವನ್ನು ನೀಡಿದವರು ರುಕ್ಮಿಣಿ ದೇವಿ ಅರುಂಡೇಲ್, ಬಾಲ ಸರಸ್ವತಿ. ಪ್ರಮುಖ ಕಲಾವಿದರು ಯಾಮಿನಿ ಕೃಷ್ಣಮೂರ್ತಿ, ಮೀನಾಕ್ಷಿ ಸುಂದರ ಪಿಳ್ಳೈ, ಸರೋಜಾ ವೈದ್ಯನಾಥನ್, ಜಾನಕಿ ರಂಗರಾಜನ್. ಕರ್ನಾಟಕದ ಪ್ರಮುಖ ಕಲಾವಿದರು ಯಾರು ಎಂದರೆ ಜಟ್ಟಿ ತಾಯಮ್ಮ, ವೆಂಕಟಲಕ್ಷ್ಮಮ್ಮ. ಉತ್ತರ ಭಾರತದ ಪ್ರಸಿದ್ಧ ಶಾಸ್ತ್ರೀಯ ನೃತ್ಯ. ಈ ನೃತ್ಯವನ್ನು ನಟ್ಯಾರಿ ನೃತ್ಯ ಎಂದು ಕರೆಯುತ್ತಾರೆ. ಕಥಕ್ ಎಂದರೆ ಕಥೆಯನ್ನು ಹೇಳುವ ಎಂದರ್ಥ. ಈ ನೃತ್ಯವು ರಾಮಾಯಣ, ಮಹಾಭಾರತ, ವೈಷ್ಣವ ಧರ್ಮದ ಕೃಷ್ಣನ ಕಥೆಗಳನ್ನು ಒಳಗೊಂಡಿದೆ. ಕಥಕ್ ನೃತ್ಯವು ಹೆಚ್ಚು ಜನಪ್ರಿಯವಾಗಿದ್ದು ಮಧ್ಯಯುಗೀನ ಭಾರತದ ಮೊಘಲರ ಕಾಲದಲ್ಲಿ ಕಂಡುಬಂದಂಥದ್ದು. ಭರತನಾಟ್ಯ ಇದು ಭಾರತದ ಅತ್ಯಂತ ಹಳೆಯ ಶಾಸ್ತ್ರೀಯ ನೃತ್ಯ. ಸುಮಾರು 2000 ವರ್ಷಗಳ ಇತಿಹಾಸವಿದೆ. ಭರತನಾಟ್ಯ ಕುರಿತು ಸಂಗಮ್ ಸಾಹಿತ್ಯದ ಶಿಲಪ್ಪಾಧಿಕಾರಂ ಕೃತಿಯ ಉಲ್ಲೇಖವಾಗಿದೆ. ಭರತನಾಟ್ಯವೆಂದರೆ ಭಾ ಅಂದರೆ ಭಾವ, ರಾ ಅಂದರೆ ರಾಗ, ತಾ ಅಂದರೆ ತಾಳ. ಅಂದರೆ ಭಾವ, ರಾಗ, ತಾಳ. ನಾಟ್ಯಂ ಎಂದರೆ ನೃತ್ಯ. ಭರತನಾಟ್ಯಂ ಭಾವ, ರಾಗ ಮತ್ತು ತಾಳವನ್ನು ಒಳಗೊಂಡಿರುವ ನೃತ್ಯವೇ ಭರತನಾಟ್ಯ. ಇದನ್ನು ಸಾದಿರ್ ಎಂದು ಕರೆಯುತ್ತಾರೆ. ಆರಂಭದ ದಿನಗಳಲ್ಲಿ ಇದು ಸಾಂಪ್ರದಾಯಿಕವಾಗಿ ದಕ್ಷಿಣ ಭಾರತದ ದೇವಾಲಯಗಳಲ್ಲಿ ಬೆಳೆದು ಬಂದ ನೃತ್ಯ ಪ್ರಕಾರ ಭರತನಾಟ್ಯಂ. ಏಕವ್ಯಕ್ತಿ ಅಭಿನಯದ ಮೂಲಕ ಅನೇಕ ಭಂಗಿಗಳಲ್ಲಿ ನೃತ್ಯವನ್ನು ವ್ಯಕ್ತಪಡಿಸಲಾಗುತ್ತದೆ. ದೇವಾಲಯಗಳಲ್ಲಿ ದೇವರಿಗೆ ಅರ್ಪಿತವಾಗಿರುವ ದೇವದಾಸಿ ಹೆಣ್ಣು ಮಕ್ಕಳ ಪ್ರದರ್ಶಿಸುತ್ತಿದ್ದರಿಂದ ಇದನ್ನು ದಾಸಿಯಾಟ್ಟಂ ಎಂದು ಕರೆಯುತ್ತಾರೆ. ಭಾರತೀಯ ಶಾಸ್ತ್ರೀಯ ನೃತ್ಯ ಸಾಂಪ್ರದಾಯಿಕ ಪ್ರಧಾನ ಹಿಂದೂ ಸಂಗೀತ ನಾಟಕ ಪ್ರದರ್ಶನ ಭಾಗವಾಗಿದೆ. ಸಂಸ್ಕೃತ ನಾಟ್ಯಶಾಸ್ತ್ರದ ಭಾಗವಾಗಿ ಭಾರತೀಯ ಶಾಸ್ತ್ರೀಯ ನೃತ್ಯಗಳು ಬೆಳೆದು ಬಂದಿವೆ. ಸಂಗೀತ ನಾಟಕ ಅಕಾಡೆಮಿ ಭಾರತ ಸರ್ಕಾರದಿಂದ ಸ್ಥಾಪಿಸಲಾದ ರಾಷ್ಟ್ರೀಯ ಮಟ್ಟದ ಅಕಾಡೆಮಿ, 1953. ಕೇಂದ್ರ ಕಚೇರಿ ನವದೆಹಲಿ, ರವೀಂದ್ರ ಕಲಾಭವನ. ಸಚಿವಾಲಯ ಸಂಸ್ಕೃತಿ ಸಚಿವಾಲಯದ ಭಾರತ ಸರ್ಕಾರ. ಅಧ್ಯಕ್ಷರು ಸಂಧ್ಯಾ ಪುರೇಶ. ಭಾರತ ಸಂಗೀತ ನಾಟಕ ಅಕಾಡೆಮಿ ಒಂಬತ್ತು ಭಾರತೀಯ ಶಾಸ್ತ್ರೀಯ ನೃತ್ಯಗಳಿಗೆ ಸ್ಥಾನ ನೀಡಿದೆ. ಭರತನಾಟ್ಯ ತಮಿಳುನಾಡು, ಕಥಕ್ ಕೇರಳ, ಕೂಚಿಪುಡಿ ಆಂಧ್ರ, ಮಣಿಪುರಿ ಮಣಿಪುರ, ಮೋಹಿನಿಯಾಟ್ಟಂ ಕೇರಳ, ಒಡಿಸ್ಸಿ ಒಡಿಶಾ, ಸತ್ರಿಯ ಅಸ್ಸಾಂ. ಆತ್ಮೀಯರೇ, ಭಾರತೀಯ ನೃತ್ಯಗಳ ಬಗ್ಗೆ ಸಂಕ್ಷಿಪ್ತ ಸವಿಸ್ತಾರ ಮಾಹಿತಿ ನೀಡಿದ್ದೇನೆ. ಪರೀಕ್ಷೆ ಬಂದಾಗ ಎದುರಿಸುವಲ್ಲಿ ನಿಮಗೆ ಯಶಸ್ಸು ನೀಡಲಿ, ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಕರ್ನಾಟಕ, ಜೈ ಭಾರತ್ ಮಾತೆ, ಜೈ ಹಿಂದ್.